Holige kali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ಗಳು ಬರುತ್ತೆ. ನಮಸ್ತೆ, ಇವತ್ತು ನಾನು ನಿಮಗೆ USHA ALLURE Dlx use ಮಾಡಿ ಹೆಮ್ಮಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾವು ಪ್ಯಾಟರ್ನ್ ಸೆಲೆಕ್ಟರ್ನ ಸೆಲೆಕ್ಟ್ ಮಾಡ್ಕೋಬೇಕು, ಅದಾದಮೇಲೆ ಡಯಲ್ ಲೆಂತ್ ಸೆಲೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ನಿಮಗೆ ಕಾಣ್ತಿದ್ರೆ ನೋಡಿ, ಇಲ್ಲಿ ಬ್ಲ್ಯಾಕ್ ಕಲರಲ್ಲಿ ಏನಿದೆ ಇದರಲ್ಲಿ ಎಫ್ ಮತ್ತು ಜಿ ಹೆಮ್ಮಿಂಗ್ ಸ್ಟಿಚ್ಗಾಗಿ ಯೂಸ್ ಮಾಡುವಂಥದ್ದು. ಎಫ್ ಮತ್ತು ಜಿ. ನಾನು ನಿಮಗೆ ಎಫ್, ನೀವು ಯಾವ್ದು ಬೇಕಾದರೂ ಮಾಡ್ಕೋಬೋದು. ನಾನು ನಿಮಗೆ ಎಫ್ ಉಪಯೋಗಿಸಿ ಹೆಮ್ಮಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಮೊದಲು ನಾವು ಪ್ಯಾಟರ್ನ್ ಸೆಲೆಕ್ಟರ್ನ ಎಫ್ಗೆ ಇಟ್ಕೋಬೇಕು. ಸೂಜಿ ಮೇಲಿದೆ, ಎಫ್. ಈ ಕಪ್ ಕಲರ್ ಲೈನ್ ಏನು ಕಾಣ್ತಿದೆ ಇದಕ್ಕೆ ಸರಿಯಾಗಿರ್ಬೇಕು ಎಫ್. ಮತ್ತು ಲೆಂತ್ ಬಂದು ಎರಡರಿಂದ ಮೂರು ಎಷ್ಟಾದರೂ ತಗೋಬಹುದು ನೀವು. ಸೂಜಿ ಮೇಲ್ಗಡೆ ಇದೆ. ಈಗ ಈ ರೀತಿ ಫುಟ್ ಸಿಗತ್ತೆ ನಿಮಗೆ. ಇದು ಇದರ ಜೊತೆನೆ ಬಂದಿರುವಂಥದ್ದು ಹೆಮ್ಮಿಂಗ್ ಫುಟ್ ಅಂತ. ಇದನ್ನು ಉಪಯೋಗಿಸಿ ಹೆಮ್ಮಿಂಗ್ ಮಾಡುವಂಥದ್ದು. ಈ ಬಿಳಿ ಕಲರ್ ಏನಿದೆ ಇದನ್ನು ಮೂವ್ ಮಾಡ್ಬೋದು ಆ ಕಡೆ ಈ ಕಡೆ, ಅಂದರೆ ಬಟ್ಟೆ ಅಳತೆ ನೋಡ್ಕೊಂಡು. ಈ ಸ್ಕ್ರೂ ಏನಿದೆ ಇದನ್ನು ಸ್ವಲ್ಪ ಹೀಗೆ ಲೂಸ್ ಮಾಡಿದ್ರೆ ಇದು ಜರುಗುತ್ತೆ ನೋಡಿ. ಈಗ ನನಗೆ ಇಷ್ಟೊಂದು ಅಗಲ ಬೇಡ, ಹಾಗಾಗಿ ಒಂದು ಸ್ವಲ್ಪ ಟೈಟ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಅಂತರದಲ್ಲಿ ಹೆಮ್ಮಿಂಗ್ ಸಾಕು ಅಂತ ಇದನ್ನು ಟೈಟ್ ಮಾಡಿಕೊಂಡು ಈ ಫುಟ್ನ ಈಗ ಚೇಂಜ್ ಮಾಡಬೇಕು. ಚೇಂಜ್ ಮಾಡೋದು ತೋರಿಸ್ತೀನಿ, ತೋರಿಸಿ ಹೇಗೆ ಹೊಲಿಯೋದು ಅಂತ ಶುರು ಮಾಡೋಣ. ಈ ಫುಟ್ನ ತೆಗಿಬೇಕು ಅಂದರೆ ಈ ಲಿವರ್ ಇದೆ, ನಾನು ಬಹಳಷ್ಟು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಹೀಗೆ ಪ್ರೆಸ್ ಮಾಡಿದ ತಕ್ಷಣ ಇದು ಕೆಳಗೆ ಬರುತ್ತೆ. ಈ ಫುಟ್ನ ಹಾಕೋಣ. ಹೆಮ್ಮಿಂಗ್ ಫುಟ್ ಅಂತಲೇ ಹೇಳ್ತಾರೆ, ಇದ್ರ ಜೊತೆಗೆ ಬಂದಿರುವಂಥದ್ದು ಇದು. ನೋಡಿ, ಹಿಂಗೆ ಹಾಕಿದ ತಕ್ಷಣ ಲಾಕ್ ಆಯಿತು. ಮೇಲ್ ಬಂದಿದೆ ಅಂದರೆ ಕರೆಕ್ಟಾಗಿ ಕೂತಿದೆ ಅಂತ. ನಾನು ದಾರ ಪಿಂಕ್ ಕಲರ್ ತೊಗೊಂಡಿದ್ದೀನಿ, ಬಟ್ಟೆ ಆರೆಂಜ್ ಕಲರ್ ತೊಗೊಂಡಿದ್ದೀನಿ. ನಿಮಗೆ ಕಾಣಲಿ ಅನ್ನೋ ಕಾರಣಕ್ಕೆ ಇವಾಗ ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇದು ಬಟ್ಟೆಯ ಒಳಭಾಗ, wrong side of the fabric. ಇದು ಬಟ್ಟೆಯ ಮೇಲ್ಭಾಗ, right side of the fabric. ನಾವೀಗ ಮಾಡಬೇಕಾಗಿರೋದು ಬಟ್ಟೆಯ ಒಳಭಾಗದಲ್ಲಿ. ಮೊದಲಿಗೆ ಬಟ್ಟೆನ ಅರ್ಧ ಇಂಚಿಗೆ ಹೀಗೆ ಮಡ್ಚ್ಕೋಬೇಕು. ಕೈಯಲ್ಲೊಮ್ಮೆ ಹೀಗೆ ಮಾಡಿ ಕೂರುತ್ತೆ.
ಈ ರೀತಿ ಮಡಚಾದ್ಮೇಲೆ ಈ ಕಡೆಯಿಂದ ತುಂಬ ಕಡಿಮೆ ಅಷ್ಟು ಬಟ್ಟೆ ತಗೊಂಡು ಹೀಗೆ ಮೇಲಿಟ್ಟು ಇದನ್ನು ಸಹ ಕೈಯಲ್ಲಿ ಒಮ್ಮೆ ಹೀಗೆ ಮಾಡ್ಕೋಬೇಕು. ಮಾಡಿಕೊಂಡು ಈಗ ನಾವು ಹೊಲಿಗೆ ಹಾಕೋಣ. ಈ ಕಡೆ ಮಡಚಿದೀವಲ್ಲ, ಕಾಲು ಇಂಚಿಗಿಂತ ಕಮ್ಮಿ, ಅದು ಈ ಬಿಳಿ ಭಾಗ ಏನಿದೆ ಇದಕ್ಕೆ ತಾಕಿರಬೇಕು. ಇದಕ್ಕಿಂತ ಹೊರಗಡೆ ನಿಮ್ಮ ಬಲಗಡೆಗೆ ಬರಬಾರ್ದು, ಕರೆಕ್ಟಾಗಿ ಕೂತಿರಬೇಕು. ಈ ಫುಟ್ಟು ಈ ಕಡಿಮೆ ಮಡಚಿರುವಂಥ ಬಟ್ಟೆ ಮೇಲೆ ಜೊತೆಗೆ ಈ ಬಿಳಿ ಭಾಗ ಏನು ಮಡಚಿದ್ದೀವಿ ಅದಕ್ಕೆ ಸರಿಯಾಗಿ ತಾಕಿರಬೇಕು. ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಈ ರೀತಿ ನೋಡಿ ಕರೆಕ್ಟಾಗಿ ತಾಕಿದೆ ಬಟ್ಟೆ ಬಿಳಿ ಭಾಗಕ್ಕೆ. ಈಗ ಹೊಲಿಯೋದು ತೋರಿಸ್ತೀನಿ ನೋಡಿ. ಈ ರೀತಿ ಹೊಲಿಗೆ ಆಗಿದೆ. ಈಗ ಬಟ್ಟೆನ ಸರಿಯಾದ ಕಡೆಗೆ ತಿರುಗಿಸಿದ್ರೆ ನಿಮಗೆ ಹೆಮ್ಮಿಂಗ್ ಆಗಿದೆ. ಇಲ್ಲಿ ಕಾಣ್ತಿದ್ಯಾ ಚಿಕ್ಕದಾಗಿ, ಬಹಳನೇ ಚಿಕ್ಕದಾಗಿ ಕಾಣ್ತಿದೆ ನೋಡಿ. ಇದು ಹೆಮ್ಮಿಂಗ್ ಆಗಿರುವಂಥದ್ದು.